ಈವನ್
14,
That is
recent sir,
15, 16, 17,
ನಿಜಕ್ಕೂ
ರೀಸೆಂಟ್
18,
ಆತಂಕಕಾರಿ ವಿಚಾರ ಅಂತ ಹೇಳ್ಬೋದು.
ವಸತಿ ನಿಲಯ ಚಿಕ್ಕಬಳ್ಳಾಪುರದಲ್ಲಿ ಹುಡುಗಿ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೋಗ್ಬಿಟ್ಟು ಮನೆಗೆ ಹೋಗಿದ್ದಾರೆ.
ಚಿಕ್ಕಬಳ್ಳಾಪುರ, ತುಮಕೂರು ಎಲ್ಲ ಆಗಿರೋದು ಗೊತ್ತೇ ಆಗಿಲ್ಲ ಅವಳಿಗೆ. 9ನೇ ಕ್ಲಾಸ್ ಹುಡುಗಿ
ಕರೆಕ್ಟ್,
ಆಗ ನೋಡಿದ್ರೆ ಹಾಸ್ಪಿಟ್ಲ್
ಡೆಲಿವರಿ ಆಗೈತೆ.
ಡೆಲಿವರಿ.
ಕರ್ಕೊಂಡ್ರೆ ಪ್ರೆಗ್ನೆಂಟು.
ಓಕೆ, ಎಸ್, ನಿಜ
ಸೊ ಇವೆಲ್ಲ ಯಾಕಾಗತ್ತೆ ಅಂತ ಅಂದರೆ ಯುವಕರಿಗೆ ನಾವು ಸರಿಯಾದ ಒಂದು ಮಾರ್ಗದರ್ಶನ ಕೊಡಬೇಕು. ನೀವೇನು ಅಂತ ಅಂದ್ರಲ್ಲ, ಇಂಟರ್ನೆಟ್ ಕ್ರಾಂತಿ ಕ್ರಾಂತಿ ಜಾಸ್ತಿ ಆಗೇ ವಾಂತಿ ಆಗ್ತಾ ಇರೋದು ಈಗ.
ಹೌದು.
ಇವೆಲ್ಲ ಕಮ್ಮಿ ಆದರೆ ಮಾತ್ರ ನಿಜ ಹೇಳ್ತೀನಿ, ನಾವು ಒಂದು ಸರಿಯಾದ ಮಾರ್ಗದಲ್ಲಿ ಹೋಗಕ್ಕೆ
ನಿಜ.
ಹೌದು ಸರ್, ಸತ್ಯ ನೀವು ಹೇಳ್ತಾ ಇರೋದು.
ಸಾಧ್ಯ. ಇದರಲ್ಲಿ ಏನಂತಂದ್ರೆ ಆಧ್ಯಾತ್ಮಿಕತೆ ಜಾಸ್ತಿ ನಾವು ಹೋಗ್ಬೇಕು.
ಹ್ಮ್ ಹ್ಮ್ ಅಲ್ಲ, ಕರೆಕ್ಟ್ ಕರೆಕ್ಟ್.
ಯಾವುದೇ ಇರಲಿ, ನೀವು ಯಾವುದೇ ಧರ್ಮದವ್ರು ಇರಲಿ, ನೀವು ಬೈಬಲ್ ಓದಿ, ಕುರಾನ್ ಓದಿ, ಭಗವದ್ಗೀತೆ ಎಲ್ಲ ಹೇಳಿದ್ದೇನು ಕೃಷ್ಣ,
ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ನಾವು ಚಿಕ್ಕ ವಯಸ್ಸಲ್ಲಿ ಸ್ಕೂಲ್ಗೆ ಹೋಗ್ತಾ ಇದ್ವಲ್ಲ, ನಮ್ಗೆ ಅವಾಗ ಧರ್ಮಗಳೇ ಗೊತ್ತಿರಲಿಲ್ಲ ಸರ್. ನಮ್ಗೆ ಯಾರು ಅವನ್ಯಾರು ಇವನ್ಯಾರು ಅಂತ
ಯಾರಿಗೂ ಗೊತ್ತಿಲ್ಲ, ಎಲ್ಲರೂ ಒಂದೇ.
ಅಲ್ಲ,
ಗೊತ್ತಿಲ್ಲ. ನಾವು ಪಾಠಕ್ಕೆ
ಅಲ್ಲ, ನಿಜವಾದ ಇತಿಹಾಸ
ಇತ್ತೀಚೆಗೆ
ಹೋಗ್ತಾಯಿದ್ವಿ, ಕೆಲಸ ಮುಗಿಸ್ಕೊಂಡು ಬರ್ತಾಯಿದ್ವಿ.
ಹೇಳಲೇ ಇಲ್ವಲ್ಲ.
ಕಳೆದ ಕಳೆದ ಒಂದು 20-25 ವರ್ಷದಿಂದ ಅತಿ ಹೆಚ್ಚಾಗ್ಬಿಟ್ಟಿದೆ ಬಿಡಿ.
ಯಾವಾಗ ರಾಜಕೀಯ ಪಕ್ಷಗಳು ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವೋ ಆವಾಗ ಧರ್ಮ ಇದಾಯಿತು.
ಅಂತಿಮವಾಗಿ ಓಕೆ, ಅರುಣ್ ಅವರು ನೀವೇ ಹೇಳ್ಬಿಡಿ, ಅಂತಿಮವಾಗಿ ಏನ್ ಹೇಳ್ತೀರಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಏನು
ನಿಜವಾದ ಇತಿಹಾಸ ಹೇಳಲೇ ಇಲ್ವಲ್ಲ.
ಮೇಡಮ್ ಏನಿಲ್ಲ, ಈ ಯುವ ಜನತೆಗಳು ದಯವಿಟ್ಟು ವಿವೇಕಾನಂದರನ್ನೇ ಇದ ಮಾರ್ಗದರ್ಶನ ತಗೊಳ್ಳಿ.
ಯುವ ಜನತೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಹ್ಮ್
ಆಮೇಲೆ ಈ ದಯವಿಟ್ಟು ದುಶ್ಚಟಕ್ಕೆ ಭಾಗಿಯಾಗಬೇಡಿ.
ಹ್ಮ್
ಯಾಕೆಂದರೆ ಇವತ್ತು ನಿಮ್ಗೇನೋ ಅದು ಮಜಾ ಕೊಡ್ಬೋದು, ಇವತ್ತು ನಿಮ್ಗೇನೋ ಒಂದು ಇದಾಗ್ಬೋದು, ಬಟ್ ಆದರೆ ಮುಂದೊಂದು ದಿನ ಅದು ಪರಿಣಾಮ ಜಾಸ್ತಿ ದೊಡ್ಡದಾಗುತ್ತೆ. ದಯವಿಟ್ಟು ತಂದೆ ತಾಯಿಗಳಿಗೆ ಬೆಲೆ ಕೊಡಿ, ಗುರಿಯರಿಗೆ ಬೆಲೆ ಕೊಡಿ, ಆದಷ್ಟು ಸಂಸ್ಕಾರ ಸಂಸ್ಕೃತಿನ ಉಳಿಸ್ಕೊಂಡೋಗಿ.
ಹ್ಮ್
ಈ ದಯವಿಟ್ಟು ಈ ಥರ ದುಶ್ಚಟಕ್ಕೆ ಬಲೆ ನೀವು ಒಂದು 1 ಅವರ್ 2 ಅವರ್ಗೆ ಆ ಒಂದು ಆ ಕಿಕ್ ಅಂತಾರಲ್ಲ, ಏನೋ ಮಜಾ ಬರುತ್ತೆ ಅನ್ನೋದಕ್ಕೆ ಹೋಗಿ ನೀವು ಹಾಳಾಗೋಗಿ ತಮ್ಮ ಜೀವನನ ಹಾಳು ಮಾಡ್ಕೋಬೇಡಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ಮೇಡಮ್.
ಹ್ಮ್ ಓಕೆ, ರಾಜು ಅವ್ರು ಏನು ಹೇಳ್ತೀರಿ?
ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸ್ವಾಮಿ ವಿವೇಕಾನಂದ ತತ್ವಗಳನ್ನ ಫಾಲೋ ಮಾಡಬೇಕು ಮತ್ತು ತಂದೆ ತಾಯಿ ಅವರು ಹೇಳುವಂಥ ಪ್ರತಿಯೊಂದು ಮಾತುಗಳನ್ನ ಗಮನ ಇಟ್ಟು ಅವ್ರ ಮಾತುಗಳನ್ನ ಗೌರವಿಸಬೇಕು. ಈಗ ಇವ್ನು ಚೆನ್ನಾಗಿ ಓದ್ಬಿಟ್ಟಿದ್ದಾನೆ, ಸ್ವಲ್ಪ ಪ್ರಪಂಚ ನೋಡಿಬಿಟ್ಟಿದ್ದಾನೆ, ಟೈಪಿಂಗ್ ಮಾಡ್ತಾನೆ, ಎಲ್ಲ ಗೊತ್ತಿದೆ ಅಂತೇಳ್ಬಿಟ್ಟು ಪಾಪ ಓದದೇ ಇರೋ ತಂದೆ ತಾಯಿಗಳನ್ನ ಇಲ್ಲಾಂದರೆ ಅರ್ಧಂಬರ್ಧ ತಿಳಿದಂಥ ನಾಲೆಡ್ಜ್ನವ್ರನ್ನ ಅವ್ರನ್ನ ತಿರಸ್ಕರಿಸ್ಬಾರ್ದು. ಅವ್ರು ಹೇಳುವಂಥ ಮಾತುಗಳನ್ನ ಗಮನ ಇಟ್ಕೊಳ್ಳೋದ್ರಿಂದ ನಾವು ತುಂಬ ದಿನ ಬದುಕ್ತೀವಿ ಮತ್ತು ನಮ್ಗೆ ಒಳ್ಳೆ ಜೀವನ ರೂಪಿಸ್ಕೊಬೋದು.
ಹೌದು,
ಸೊ ಆದ್ದರಿಂದ ತಂದೆ ತಾಯಿಗಳನ್ನ, ಗುರುಗಳನ್ನ, ಎಸ್ಪೆಷಲಿ ನಮಗೆ ಟೀಚಿಂಗ್ ಮಾಡುವಂಥ ಗುರುಗಳು ಅವ್ರು ಏನೇ ಹೇಳಿದ್ರು ಓಕೆ ಅಂತ ಹೇಳೋದ್ರಿಂದ ಅವ್ರ ಜೀವನ ಚೆನ್ನಾಗಿರ್ತದೆ.
ಗೌರವ ನಿಜ.
ಖಂಡಿತ ಸರ್.
ಉತ್ಕರ್ಷ
ಖಂಡಿತವಾಗ್ಲೂ ಅದೇ ಈಗ ಯುವ ಜನಾಂಗ ಏನಂತಂದ್ರೆ ಬೇಡದೇ ಇರ್ತಕ್ಕಂಥವ್ರನ್ನ ಮಾರ್ಗದರ್ಶನ ತಗೊಳೋ ಬದಲು ಈ ರೀತಿಯ ನಿಜವಾದ ಐಕಾನ್ಗಳನ್ನು ತಗೊಳೋಂಥದ್ದು ಮಾಡ್ಬೇಕು ಯುವಕರು. ಯಾಕಂದ್ರೆ ಜೀವನದಲ್ಲಿ ಅವ್ರಿಗೆ ಯಾರಾದರೂ ನಿಜವಾಗ್ಲೂ ಸ್ಫೂರ್ತಿ ಅಂದರೆ ಒಂದು ಭಗವಂತ, ಅದು ಬಿಟ್ಟರೆ ತಂದೆ ತಾಯಿ, ಅದು ಬಿಟ್ಟರೆ ಗುರು.
ಹೌದು.
ಆ ಗುರು ಯಾರಂದ್ರೆ ಸ್ವಾಮಿ ವಿವೇಕಾನಂದ. ಸೊ ಹಾಗಾಗಿ ಏನು ಮಾಡೋದು ಬೇಡ, ಅವ್ರು ಕಾಲೇಜಿನ ಪುಸ್ತಕ ಓದಲಿಲ್ಲ ಅಂದರೂ ಬೇಜಾರಿಲ್ಲ, ವಿವೇಕಾನಂದರನ್ನ ಅಟ್ಲೀಸ್ಟ್ ಒಂದು 10 ನಿಮಿಷ ಓದೋವಂಥ ಕೆಲಸ ಮಾಡಲಿ. ಓದೋಕ್ಕಾಗಲಿ ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ಒಂದಷ್ಟು ವೀಡಿಯೋಗಳನ್ನು ಕೇಳಲಿ, ಅದು ಆಗಲಿ ಯಾರೋ ಗೊತ್ತಿರ್ತಕ್ಕಂಥವ್ರಿಂದ ಕೇಳಿ ತಿಳ್ಕೊಳೋಂಥ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರು ಎಂಥ ಅಡಿಕ್ಟೇ ಆಗಿರ್ಬೋದು ಅದರಿಂದ ಆಚೆ ಬರ್ತಾರೆ, ಖಂಡಿತವಾಗ್ಲೂ ಆಚೆ ಬರ್ತಾರೆ ಅದರಿಂದ.
ಅವರ ಉದ್ಧಾರನೇ ಆಗತ್ತೆ ಅದರಲ್ಲಿ, ಅದರಿಂದ. ನಿಜ ನಿಜ. ಎಸ್ ಸರ್, ಏನು ಹೇಳ್ತೀರಿ ಸರ್ ಅಂತಿಮ?
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.